Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.
ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಡಿಜಿ ಸಾಗರ್ಜಿ ಅವರಿಗೆ, ಡಿಜಿ ಸಾಗರ್ಜಿ ಅವರಿಗೆ, ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಡಿ.ಎಸ್.ಎಸ್ ಸಂಘಟನೆಗೆ ಜಾತಿ ಧರ್ಮ ಇಲ್ಲ. ಶೋಷಣೆಗೆ ಒಳಗಾಗಿರುವವರು ಯಾರೇ ಆಗಿದ್ದರೂ ಅವರ ನೆರವಿಗೆ ನಿಲ್ಲುವ ದಲಿತ ಸಂಘರ್ಷ ಸಮಿತಿ. ಇದು ಅಸ್ಪೃಶ್ಯರಿಗೆ ಮಾತ್ರ ಮೀಸಲಾಗಿರುವ ಸಂಘಟನೆಯಲ್ಲ. ದಲಿತ ಎಂದರೆ ಜಾತಿ, ಧರ್ಮ, ಭಾಷೆಯ ಗಡಿ ಇಲ್ಲದವರು. ಡಿಎಸ್ಎಸ್ಗೆ ಜಾತಿ, ಧರ್ಮ, ಭಾಷೆಯ ಗಡಿ ಇಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಶೋಷಣೆಗೆ ಒಳಗಾದವರೆಲ್ಲರೂ ದಲಿತರೇ. ಇಂಥವರ ಪರವಾಗಿ ದಲಿತ ಸಂಘರ್ಷ ಸಮಿತಿ ನಿಲ್ಲುತ್ತದೆ ಎಂದು ಡಿ.ಎಸ್.ಎಸ್ ಡಿಜಿ ಸಾಗರ್ ಬಣ ಜಿಲ್ಲಾ ಸಂಚಾಲಕ ವೈಸಿ ಮಯೂರ್ ಹೇಳಿದರು. ಡಾಕ್ಟರ್ ಡಿಜಿ ಸಾಗರ್ ಅವರು ಸಂಘಟನೆಯನ್ನು ಹುಟ್ಟುಹಾಕಿ ದಲಿತ ಚಳುವಳಿ ಕಟ್ಟಿ ಬೆಳೆಸಿದರು. ಜಾತಿ, ಧರ್ಮ, ಭಾಷೆ, ಗಡಿ, ಲಿಂಗ ಭೇದ ಇಲ್ಲದವರು ಮಾತ್ರ ಈ ಚಳವಳಿಯಲ್ಲಿ ಭಾಗವಹಿಸಬಹುದು. ಡಿ.ಎಸ್.ಎಸ್ ಸಂಘಟನೆ ಒಂದು ದೊಡ್ಡ ಸಾಗರ ಇದ್ದ ಹಾಗೆ, ಇದಕ್ಕೆ ಮಿತಿ ಇಲ್ಲ. ನೀಲಿ ಆಕಾಶದ ಬಣ್ಣದ ಸಂಕೇತವಾಗಿರುವುದರಿಂದ ಈ ಬಣ್ಣವನ್ನು ಸ್ವೀಕರಿಸಲಾಗಿದೆ. ಸಂಘಟನೆಯ ಚುಕ್ಕಾಣಿ ಹಿಡಿದವರು ಸಂಘಟನೆಯ ಹೆಸರಿಗೆ ಕಳಂಕ ಬರದಂತೆ ಶೋಷಿತರ ಧ್ವನಿಯಾಗಿ ಕೆಲಸ ಮಾಡಬೇಕು. ನಾವು ಯಾರ ಗುಲಾಮರೂ ಅಲ್ಲ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವ ಕಾಪಾಡುವಂತವರು ಮಾತ್ರ ಸಂಘಟನೆಯಲ್ಲಿರಬೇಕು ಎಂದರು.
ಇದ್ರ ಮಾತ್ರ ದಲಿತ ಚಳವಳಿ ಒಳಗೆ ಬದುಕಬೇಕು. ದಲಿತ ಅಂದ್ರೆ ಜಾತಿ ಇಲ್ಲ, ದರ್ ಧರ್ಮ ಇಲ್ಲ, ಭಾಷೆ ಇಲ್ಲ. ಯಾವ ವ್ಯಕ್ತಿ ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಇತರ ಎಲ್ಲಾ ಸ್ತರಗಳಲ್ಲಿ ಶೋಷಣೆಗೆ ಒಳಗಾಗಿದ್ದಾನೋ ಅವರೆಲ್ಲರೂ ಕೂಡ ದಲಿತರೇ. ಅವರಿಗೆ ನ್ಯಾಯ ಕೊಡಿಸಿಕೊಡ್ತಕ್ಕಂಥದ್ದು, ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ. ಹಾಗಾಗಿ ನಮಗೆ ಯಾವುದೇ ಜಾತಿ, ಧರ್ಮ, ಭಾಷೆ, ಲಿಂಗ ಭೇದ ಇಲ್ಲ. ಯಾವ ವ್ಯಕ್ತಿ ಶೋಷಣೆಗೆ ಒಳಗಾಗಿದ್ದಾನೋ ಅವರಿಗೆ ಅವರ ಪರವಾಗಿ ನಿಲ್ತಕ್ಕಂಥ ಸಮಿತಿ ಅಂದ್ರೆ ದಲಿತ ಸಂಘರ್ಷ ಸಮಿತಿ. ಹಾಗಾಗಿ ಈ ದೇಶದಲ್ಲಿ, ಈ ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿದ್ದವರು ಯಾರು ಅಂತಂದ್ರೆ, ಯಾವ ವ್ಯಕ್ತಿ ಆರ್ಥಿಕವಾಗಿ ಹಿಂದುಳಿದಾನೋ ಆ ವ್ಯಕ್ತಿ ಶೋಷಣೆಗೆ ಒಳಗಾಗಿದ್ದಾನೆ. ಯಾವ ವ್ಯಕ್ತಿ ಸಾಮಾಜಿಕವಾಗಿ ಹಿಂದುಳಿದಾನೋ ಆ ವ್ಯಕ್ತಿ ಶೋಷಣೆಗೆ ಒಳಗಾಗಿದ್ದಾನೆ. ಯಾವ ವ್ಯಕ್ತಿ ಧಾರ್ಮಿಕವಾಗಿ ಅಲ್ಪಸಂಖ್ಯಾತರಿದ್ದಾನೋ ಆ ವ್ಯಕ್ತಿ ಬಹುಸಂಖ್ಯಾತರಿಂದ ಶೋಷಣೆಗೆ ಒಳಗಾಗಿದ್ದಾನೆ. ಹಾಗಾದ್ರೆ ನಾವು ಯಾರ ವಿರುದ್ಧವೂ ಅಲ್ಲ, ಯಾರು ಪರವೂ ಅಲ್ಲ ದಲಿತ ಸಂಘರ್ಷ ಸಮಿತಿಯ ಹೋರಾಟ.
ಯಾರ ವಿರುದ್ಧವೂ ಅಲ್ಲ, ಯಾರ ಪರವಾಗಿಯೂ ಇಲ್ಲ. ಬಾಬಾ ಸಾಹೇಬರು ಸಂವಿಧಾನವನ್ನ ಜಾರಿ ಮಾಡುವುದರ ಮೂಲಕ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ವಿಚಾರವನ್ನ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಗಾಗಿ ನಾವು ದುಡಿತಾ ಇದ್ದೇವೆ. ಉದಾಹರಣೆಗಾಗಿ ನಾವು ನೀಲಿ ಶಾಲನ್ನೇ ಹಾಕೊಳ್ತಾ ಇದ್ದೀವಿ. ಏನ್ರಿ ಇದ್ರ ನೀಲಿ ಅರ್ಥ? ಎಲ್ಲರೂ ನೀಲಿನೇ, ನಿಮ್ದೊಂದು ಬಣ ಬಣ ಬಣ, ಎಲ್ಲರೂ ಹೌದು ಹೌದು ನೀಲಿ ನೀಲಿ ಅಂತಂದ್ರೆ ಇದರ ಭೌಗೋಳಿಕ ಅರ್ಥ ಇದೆ ಇದಕ್ಕೆ. ಭೂಮಿ ದುಂಡಾಕಾರ ಆಗಿದೆ, ಎಪ್ಪತ್ತೊಂದು ಭಾಗ ನೀರಿದೆ, ಇಪ್ಪತ್ತೊಂಬತ್ತು ಭಾಗ ಮಾತ್ರ ಭೂಮಿ ಇದೆ, ಭೂಭಾಗ ಇದೆ. ಇನ್ನು ಎಪ್ಪತ್ತೊಂದು ಭಾಗ ನೀರಿದೆ. ಆ ನೀರು ಸಮುದ್ರಗಳು, ಸಪ್ತ ಸಾಗರಗಳಿವೆ. ಆ ಸಪ್ತ ಸಾಗರಗಳಿದ್ದ ಕಾರಣಕ್ಕಾಗಿ ಆಕಾಶ ನೀಲಿ ಕಾಣ್ತಾ ಇದೆ. ಇದ್ರ ಅರ್ಥ ಹೇಳಬೇಕು ನೀವು. ಯಾರು ನೀಲಿ ನೀಲಿ ಅಂತೇಳಿ ಇನ್ನೊಂದಿಷ್ಟು ಮಂದಿ ಫೇಸ್ಬುಕ್ನಾಗ, ವಾಟ್ಸಪ್ನಾಗ, ವಾಟ್ಸಪ್ ಯೂನಿವರ್ಸಿಟಿ ಒಳಗೆ ಕೆಲವೊಂದಿಷ್ಟು ಮಂದಿ ತಿಳುವಳಿಕೆ ಇಲ್ಲಾರ ತಿಳಿಗೇಡಿಗಳು ಅಮ್ಮ ತಮ್ಮ ತಾಯಿಯ ಹಾಲಿನ ಬಗ್ಗೆನೇ ಪ್ರಶ್ನೆ ಹಾಕದಂಗ ನೀಲಿ ಯಾಕ ನೀಲಿ ಯಾಕ ಅಂತ ಹೇಳಿ ಪ್ರಶ್ನೆ ಹಾಕ್ತದ್ರ. ನೀಲಿ ಏನೇನು ಅಂತಾರ ಅವ್ರು ಒಂದಿಷ್ಟು ಮಂದಿ, ಆ ನೀ ನೀ ಅದೇನೋ ಅಂತಾರ. ಅದಕ್ಕಾಗಿ ನಾ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀಲಿ ಎಪ್ಪತ್ತೊಂದು ಭಾಗ ಭೂಭಾಗ, ಸಮುದ್ರ ಭಾಗ ಇದೆ, ಸಪ್ತ ಸಾಗರಗಳಿವೆ ಭೂಮಿ ಮೇಲೆ, ಗೋಳಾಕಾರವಾಗಿದೆ, ಭೂಮಿಗೆ ಆದಿ ಆಗಲಿ ಅಂತ್ಯ ಆಗಲಿ ಇಲ್ಲ. ಹಾಗಾಗಿ ಭೂಮಿಯ ಮೇಲೆ ಸಾಗರಗಳಿಂದ ಪ್ರತಿಫಲನದಿಂದಾಗಿ ಆಕಾಶ ನೀಲಿ ಕಾಣ್ತಾ ಇದೆ. ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಭೂಮಿಯ ಮೇಲೆ ವಾಸಿಸ್ತಕ್ಕಂಥ ಭೂಜನತೆ ಜನರಿದ್ದೀವಲ್ಲ, ಅದರಲ್ಲಿ ಸುಮಾರು ಎಂಬತ್ತು ಭಾಗ ಶೋಷಣೆಗೆ ಒಳಗಾಗಿದ್ದವರಿದ್ದಾರೆ. ಎಂಬತ್ತು ಭಾಗ. ಬರೇ ನಾನು ಬರೇ ಭಾರತ ದೇಶ ಅಂತ ಹೇಳ್ತಾ ಇಲ್ಲ ನಾನು. ಇವತ್ತು ಅಮೆರಿಕ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಅಲ್ಲಿ ಕರಿಯ ಬಿಳಿಯ ಹೋರಾಟ ಇದೆ, ಅಲ್ಲಿ ವರ್ಣಭೇದ ವ್ಯವಸ್ಥೆ ಇದೆ. ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ, ಇನ್ನೊಂದು ಕಡೆ ಇನ್ನೊಂದು ತರದ ತಾರತಮ್ಯ ಇದೆ. ಆ ಎಲ್ಲ ತಾರತಮ್ಯಗಳನ್ನ ಮೀ ಮೆಟ್ಟಿ ನಿಲ್ತಕ್ಕಂಥ ವ್ಯವಸ್ಥೆ ಅಂದ್ರೆ ಎಪ್ಪತ್ತು ಭಾಗ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ನ್ಯಾಯವನ್ನ ಕೊಡಿಸ್ಬೇಕಾಗಿರ್ತಕ್ಕಂಥದ್ದೇ ದಲಿತ ಸಂಘರ್ಷ ಸಮಿತಿ. ಅದು ನೀಲಿ ಶಾಲಿನ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯವರಾದ ಮಹಂತೇಶ್ ಸಾಸ್ಬಾಳ್, ಅವಿನಾಶ್ ಬಾಣಿಕೋಲ್, ಸಿದ್ಧಾರ್ಥ ರೋಗಿ, ಯವನೂರಿ ಬೆಕಿನಾಳ್, ಕಾನೂನು ಸಲಹೆಗಾರ ಕೆಬಿ ದೊಡ್ಡಮನಿ ವಕೀಲರು, ಸಿಜಿ ವಿಜಯಕರ್, ಹರೀಶ್ ನಾಟಿಕರ್, ದೇವರಾಜ ಹಂಗರಗಿ, ತಾಲೂಕಿನ ವಿವಿಧ ಗ್ರಾಮಗಳ ಡಿ.ಎಸ್.ಎಸ್ ಮುಖಂಡರು ಉಪಸ್ಥಿತರಿದ್ದರು. ತಾಲೂಕಾ ಘಟಕಕ್ಕೆ ನೂತನ ಸಂಚಾಲಕನನ್ನಾಗಿ ಬಸವರಾಜ ತಂಗಡಗಿ, ಸಹ ಸಂಚಾಲಕರನ್ನಾಗಿ ಪರಶು ಇಂಗಳಗೇರಿ, ತಮ್ಮಣ್ಣ ನಂದಿ, ಪರಶುರಾಮ್ ಚಲವಾದಿ, ಖಜಾಂಚಿಯನ್ನಾಗಿ ರಾಮಣ್ಣ ಚಲವಾದಿಯವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಆದೇಶ ಪತ್ರ ಹಸ್ತಾಂತರಿಸಿ ಸನ್ಮಾನಿಸಲಾಯಿತು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.